Hi hello welcome back to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೋತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ಆಯಿತು, ಚಿತ್ರಾನ್ನ ಮಾಡಿದ್ದೀನಿ. ಊರಿಂದ ನಿಂಬೆಹಣ್ಣು ತೊಗೊಂಬಂದಿದ್ದೆ ಒಂದೆರಡು, ಜಾಸ್ತಿ ಇರಲಿಲ್ಲ ಫ್ರೆಂಡ್ಸ್ ಈ ಸಲ. ಆಯ್ತು ಪೂಜೆಗೆಲ್ಲ ಕುಯ್ಕೊಂಬಿಟ್ಟಿದ್ವಿ, ಸೊ ಹಾಗಾಗಿ ಒಂದೆರಡಿತ್ತು, ಅದನ್ನೇ ತೊಗೊಂಬಂದಿದ್ದೆ. ಸೊ ಪಪ್ಪಾಯ ಅಂತೂ ಮಿಸ್ ಮಾಡೋದೇ ಇಲ್ಲ ನಮ್ಮತ್ತೆ, ಯಾವಾಗ ಹೋದ್ರೂ ಪಪ್ಪಾಯ ರೆಡಿ ಇಟ್ಟಿರ್ತಾರೆ. ನಮ್ಮ ಮನೆಯಿಂದ ಕೂಡ ಮೂರ್ನಾಲ್ಕು ಮರಗಳಿದೆ ಪರಂಗಿ ಮರ, ಸೊ ಹಾಗಾಗಿ ತೊಗೊಂಬಂದಿದ್ದೆ. ಚಿತ್ರಾನ್ನ ಮಾಡಿದ್ದೀನಿ ಇವತ್ತು. ಸೊ ಚಿತ್ರಾನ್ನಕ್ಕೆ ಪುನರ್ವ ಫಸ್ಟು ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಅವನನ್ನು ಸ್ಕೂಲಿಗೆ ಕಳಿಸು ಕಳ್ಸಾದ್ಮೇಲೆ ನಾವು ಎಲ್ಲರೂ ತಿಂಡಿ ತಿನ್ನೋದು. ಅಂದರೆ ನಾವೆಲ್ಲರೂ ಅಂದರೆ ನಾನೇ ನನ್ನ ಗಂಡ. ಸೊ ಫಸ್ಟು ಅವ್ನ್ದು ಏನಿದೆ ಅವ್ನು ನೋಡ್ಕೊಂಬಿಡ್ತೀವಿ. ಫಸ್ಟ್ ಅವನ್ದೆಲ್ಲ ರೆಡಿ ಮಾಡೋದು, ಅಥವಾ ಒಂದೊಂದ್ಸಲ ಬೇಗ ಬಂದ್ಬಿಡ್ತಾರೆ ನಮ್ಮ ಮನೆಯವರು, ಎಂಟು ಎಂಟೂವರೆಗೆಲ್ಲ ಬಂದಾಗ ಸ್ವಲ್ಪ ನಾನು ಬ್ಯುಸಿ ಇರ್ತೀನಲ್ಲ, ಸೊ ಲಂಚ್ ಬಾಕ್ಸು ಅದು ಇದು ಬಿಸಿನೀರನ್ನ ಕಾಯಿಸಿ ಅವ್ನಿಗೆ ವಾಟರ್ ಬಾಟ್ಲಿಗೆ ಹಾಕೋದು ಅವೆಲ್ಲ ಸ್ವಲ್ಪ ಕೆಲಸ ಇರುತ್ತೆ ನನಗೆ. ಆ ಟೈಮಲ್ಲಿ ನಾನು ತಿನ್ಸಿದ್ರೆ ಅವರು ಶೂ ಹಾಕೋದು, ಅಥವಾ ನಾನು ತಲೆ ಬಾಚಿ ಎಲ್ಲ ಅವನು ರೆಡಿ ಮಾಡ್ತಾಯಿದ್ರೆ ಅವರು ಏನಾದರೂ ಬ್ಯಾಗು ಅದು ಇದು ನೋಡೋದು. ಅಂದರೆ ಜಿರಳೆ ಪ್ರಾಬ್ಲಮ್ ಫ್ರೆಂಡ್ಸ್ ನಮ್ಮ ಮನೇಲಿ ಸ್ವಲ್ಪ ಎರಡು ಡೋರ್ ಇರೋದ್ರಿಂದ ಯಾವ ಕಡೆ ಬರ್ತವೆ ಅಂತ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಸಲ ನೀಟಾಗೆಲ್ಲ ಬ್ಯಾಗೆಲ್ಲ ಕೊಡುವಿ, ಪ್ರತಿದಿನವೂ ಇದೇ ರೊಟೀನ್ ಅವ್ರದ್ದು. ಬ್ಯಾಗೆಲ್ಲ ಕೊಡುವಿ, ಒಂದು ಸಲ ನೋಡ್ತಾರೆ. ಒಂದು ಖುಷಿ ಏನಂತಂದರೆ ಕೆಲವೊಂದು ಸಲ ನನ್ನನ್ನು ಹೊಗಳಲ್ಲ, ನನಗೆ ಕಂಡಮ್ ಮಾಡ್ತಾರೆ ಅಥವಾ ಕಾಲೆಳಿತಾರೆ ಅಂತ ಎಲ್ಲ ಅನ್ಕೋತಿರ್ತೀನಿ. ಬಟ್ ಅವರು ಕಾಣದೇ ಇರೋ ಥರ ನನಗೆ ಹೆಲ್ಪ್ ಮಾಡೋದು ಅಥವಾ ನನ್ನ ಬಗ್ಗೆ ಒಂದು ರೆಸ್ಪೆಕ್ಟ್ ಇಟ್ಕೊಂಡಿದ್ದಾರೆ, ಅದು ನನಗೊಂಥರ ಒಂಥರ ಖುಷಿ ಆಗುತ್ತೆ. ಸೊ ಅವರು ಎಲ್ಲೂ ತೋರಿಸ್ಕೊಳ್ಳಲ್ಲ, ಕೆಲಸ ಮಾಡೋದಾಗ್ಲಿ ಅವರೆಲ್ಲ ಮಾಡಿಕೊಡಲ್ಲ. ಆದರೆ ನಮ್ಮ ಮಗನ ವಿಚಾರ ಅಂತ ಬಂದಾಗ ಎಲ್ಲ ನೀಟಾಗಿ ಅದಾಯ್ತಾ ಇದಾಯ್ತಾ ಅಂತೆಲ್ಲ ಕೇಳೋದಾಗಿರ್ಬೋದು, ನೀಟಾಗೆಲ್ಲ ಅವರು ಇದು ಮಾಡೋದಾಗಿರ್ಬೋದು, ಅದೊಂಥರ ಖುಷಿ ಆಗುತ್ತೆ. ಇನ್ನು ಪುನರ್ವನ ಅವರೇ ಬಿಟ್ಟು ಬಂದರು. ಸೊ ಅದಾದಮೇಲೆ ತಿಂಡಿ ತಿಂತಾಯಿದ್ದೀವಿ. ಈ ವಿಡಿಯೋ ಮಾಡ್ಬೇಕಾದ್ರೆ ನಾನು ಮತ್ತು ನಮ್ಮ ಮನೆಯವರು ಮಾತಾಡ್ತಿರ್ಲಿಲ್ಲ, ಚಿಕ್ಕ ವಿಚಾರ ಅಷ್ಟೇ, ಇಬ್ಬರು ಜಗಳ ಮಾಡ್ಕೊಂಡಿದ್ವಿ. ನಾವು ಹೆಂಗೆ ಅಂತಂದರೆ ಜಗಳ ಮಾಡಿಕೊಂಡು ಒಂದು ಒಂದಿನ ಅರ್ಧ ದಿನ ಅಷ್ಟೇ, ಅಷ್ಟರೊಳಗೆ ಮಾತಾಡ್ಬಿಡ್ತೀವಿ. ಜಾಸ್ತಿ ನನಗೂ ಕ್ಯಾರಿ ಮಾಡೋಕ್ಕಾಗಲ್ಲ, ಅವ್ರಿಗೂ ಕ್ಯಾರಿ ಮಾಡೋಕ್ಕಾಗಲ್ಲ. ನನ್ನ ವೀಕ್ನೆಸ್ ಏನಂದರೆ ತುಂಬ ಜಗಳ ಆಡಿದಾಗ ಅವ್ರ ಮುಖ ನೋಡಿದ್ರೆ ನಗು ಬರ್ತಾ ಇರುತ್ತೆ, ಸಿಕ್ಕಾಪಟ್ಟೆ ನಗು ಬರ್ತಿರುತ್ತೆ. ಏನೇ ಫುಲ್ ಅಂದರೆ ಫುಲ್ಲು ಅಳು ಬರೋ ಥರ ಎಲ್ಲ ಜಗಳ ಆಡಿರ್ತೀವಿ ಅಂತ ಅಂದ್ಕೊಳ್ಳಿ, ಆಗಲೂ ಕೂಡ ಅವ್ರ ಮುಖ ನೋಡಿದ ತಕ್ಷಣ ನಗು ಬರುತ್ತೆ ನನಗೆ. ನಾನು ಕಂಟ್ರೋಲ್ ಮಾಡ್ತಾಯಿರ್ತೀನಿ ಅವ್ರ ಮುಖ ನೋಡೋದನ್ನ. ಚಿಕ್ಕ ವಿಚಾರ ಅಷ್ಟೇ. ನಾನು ಬೇಗ ಹೊರಡೋಣ ಬೆಂಗಳೂರಿಗೆ ಅಂತ ಹೇಳಿದೆ, ಯಾಕೆಂದರೆ ಅವನಿಗೆ ಶುಕ್ರವಾರ ಶನಿವಾರ ಎರಡು ದಿನವೂ ರಜಾ ಆಗಿತ್ತು. ಶನಿವಾರ ಪೇರೆಂಟ್ ಮೀಟಿಂಗ್ ಇತ್ತು, ಅದಕ್ಕೂ ಕೂಡ ನಾನು ಅಟೆಂಡ್ ಆಗಿರಲಿಲ್ಲ ಹೊಸಮನೆ ದೇವ್ರು ಇರೋದ್ರಿಂದ. ಸೊ ಸೋಮವಾರನಾದರೂ ಕ್ಲಾಸಿಗೆ ಕಳಿಸ್ಬೇಕು, ಇಲ್ಲಾಂದರೆ ಅವ್ರ ಮ್ಯಾಮು ಇದು ಮಾಡ್ತಾರೆ ಅಂತ ಹೇಳಿದ್ದೆ. ಬಿಡು ನಾನು ಕಳಿಸ್ತೀನಿ ನಿನ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಸೋಮವಾರನೂ ಹೊರಡೋದು ಲೇಟ್ ಮಾಡಿದ್ರು, ಸೋಮವಾರ ಆಬ್ಸೆಂಟ್ ಆದ ಪುನರು. ಮತ್ತು ಟ್ಯೂಸ್ಡೇ ನೀನು ಹೋಗಿ ಕಳಿಸ್ಬಾ ಅಂತಂದರೆ, ಇಲ್ಲ ನಾನು ಕಳಿಸಲ್ಲ, ಇವತ್ತು ಟ್ಯೂಸ್ಡೇ, ನಾನು ಕಳಿಸಲ್ಲ ನಾನು ಕಳಿಸಲ್ಲ, ನೀನೇ ಹೋಗು ನೀನೇ ಹೋಗು ಅಂತ ಹೇಳ್ಬಿಟ್ಟು ವಾದ ಮಾಡ್ತಾಯಿದ್ರು.
ಎಲ್ಗೆ ಮಾಡಿದ್ರು.
ವಿನ್ನಾದ ಇಲ್ವಾ?
ಇಲ್ಲ, ಅದೇ ಎರಡಕ್ಕೂ.
ಎರಡಕ್ಕೂ ವಿನ್ನಾದ? ಎಲ್ರಿಗಿಂತ ಫಸ್ಟಾ ಲಾಸ್ಟಾ?
ಓ, ಎರಡಕ್ಕೂ. ಅಮ್ಮಂಗೆ
ಅಲ್ಲಿ ಕೇಳ್ತಾ ಇದ್ರು, ಅಲ್ಲ ಒಬ್ರು ಆಂಟಿ, ಅದೇ ಖುಷಿರಮ್ಮ ಅವ್ರು ಕೇಳ್ತಾ ಇದ್ರು, ನಿಮ್ಮ ಮಗನೇನಾ ಲಾಸ್ಟ್ ಟೈಮ್ ಟಾಪರು, ನೀ ಕೊಡ್ಕನಾ ಲಾಸ್ಟ್ ಟೈಮ್ ಟಾಪರು ಅಂತ ಹಿಂಗೆ ತೆಲುಗುಲ್ ಕೇಳ್ತಾಯಿದ್ರು.
ಏ
ಹೌದು ಅಂದೆ. ಈಗಲೂ ನಿಮ್ಮ ಮಗನೇ ಅಲ್ವಾ ಟಾಪರ್ ಬಂದಿರೋದು ಅಂತ ಕೇಳ್ತಾಯಿದ್ರು. ಹ್ಞೂ ಅಂತ ಅಂದೆ. ನೀನು ಟಾಪರಾ? ಎಷ್ಟು ಪರ್ಸೆಂಟೇಜು ಹಂಗಂದ್ರೆ?
ಟೂ
ನೈಂಟಿ ಫೈವ್ ಕಣೋ.
ಟೂ ಕಣಮ್ಮ.
ಟೂನಾ?
ಹ್ಮ್ ಎಲ್ಲಿ ಸ್ವಲ್ಪ ಆಗಿರೋದು?
ಓ, ಎರಡು ದಿವಸ ಆಗಿರೋದು, ಬಟ್ ಎಷ್ಟು ಪರ್ಸೆಂಟೇಜ್ ಅಂದರೆ ನೈಂಟಿ ಫೈವ್. ಗೊತ್ತಾಯ್ತಾ?
ಹ್ಮ್
ಜಾಣಿ. ಇವತ್ತೇನು ಬರ್ಸಿರೋ? ಟೀನಾ, ಯುನಾ, ವೀನಾ, ಡಬ್ಲ್ಯೂನಾ? ಸೆವೆಂಟೀನಾ?
ಅಲ್ಲ, ತೋರಿಸ್ತೀನಿ ಬಾ, ಈ ಗಿಡ ಹತ್ರ ಬಾ.
ಹ್ಞೂ, one seven one seventeen.
ಹ್ಮ್
One ಮತ್ತು ಸೆವೆನ್ನು, ಒನ್ ಮತ್ತು ಒನ್ ಪಕ್ಕ ಸೆವೆನ್ ಬಂದರೆ ಎಷ್ಟು?
ಹ್ಮ್ ಸೆವೆಂಟೀನ್.
ಸೆವೆಂಟೀನ್.
ಬಿಡಮ್ಮ, ಚೆನ್ನಾಗಿ ಗಿಡ ಬೆಳೆಸಿಯ.
ಹಾಂ, ಚೆನ್ನಾಗಿ ಗಿಡ ಬೆಳೆಸಿನಾ?
ಹ್ಮ್
ಕಾಂಪ್ಲಿಮೆಂಟ್ರಿ ಕೊಡ್ತಾಯಿದ್ಯಾ?
ಏ ಇಲ್ಲ, ಚೆನ್ನಾಗಿ ಗಿಡ ಬೆಳೆಸಿ ಅಂತ ಹೇಳ್ತಿರೋದು.
ಹ್ಞೂ, ಅದನ್ನೇ ಇಂಗ್ಲೀಷಲ್ಲಿ ಕಾಂಪ್ಲಿಮೆಂಟ್ರಿ ಅಂತ ಹೇಳೋದು. ಕಾಮೆಂಟ್ಸ್ ಕಾಂಪ್ಲಿಮೆಂಟ್ರಿ ಕೊಡ್ತಾ ಇದೆಯಾ ಅಂತ ಹೇಳ್ತಿರೋದು.
ಏ ಹುಳ ಹುಳ ಹುಳ.
ಹ್ಞೂ, ಎದ್ದೇಳು ಎದ್ದೇಳು, ಯೂನಿಫಾರ್ಮ್ ಚೇಂಜ್ ಮಾಡು.
ಅಷ್ಟೇ ನಗಡ ನಗಾಡ್ಕೊಂಡೆ ಅವ್ರು ಹೇಳ್ತಾಯಿದ್ರು. ನನಗೆ ತಡ್ಕೊಳಕ್ಕಾಗಲಿಲ್ಲ, ಹತ್ಬಿಟ್ಟೆ. ಆಮೇಲೆ ಇಷ್ಟನ್ನು ಮಾಡೋಕ್ಕಾಗಲ್ಲ, ಏನು ಮಾಡಿದ್ಯಾ ಅಂತ ಕೇಳ್ಬಿಟ್ರು. ಚಿಕ್ಕ ವರ್ಡ್ ಅಷ್ಟೇ, ನೀನು ನಮ್ಗೇನು ಮಾಡಿದ್ಯಾ ಅಂತ ಕೇಳಿದ್ರಲ್ಲ, ಫುಲ್ ಹರ್ಟಾಗೋಯ್ತು, ಹತ್ಬಿಟ್ಟೆ ಫುಲ್ಲು. ಇಷ್ಟಿಷ್ಟಕ್ಕೂ ಅಳ್ತೀಯಾ ಅಂತ ಹೇಳಿ ಬೈದರು. ಅಷ್ಟೇ ವಿಚಾರ. ಕೊನೆಗೆ ಒಂದಾದ್ವಿ ಅವತ್ತೇನೆ.
ಯಾಕಪ್ಪ? ಹಾಂ, ಹಿಂಗೆ ಕದ್ಬೂಸ್ಕೊಂಡೆ ಕ್ಯಾಮ್ರಾ ನೋಡ್ತಾರೆ ಅಂತನಾ? ಕ್ಯಾಮ್ರಾ ತೋರಿಸ್ತಾರೆ ಅಂತನಾ? ಹಾಂ,
ಯಾವ ದೇವತೆ ತಮುತ್ತ ಊರಿಗೆ ನ್ಯಾಯ ದೇವತೆ, ತಮುತ್ತ ಊರಿಗೆ ನ್ಯಾಯ ದೇವತೆ.
ಖಾರ ಐತೆ.
ದಗ್ಗಿನ ಕಂಡ ದಗ್ಗಿನ ಕಂಡ ದಗ್ಗಿನ ಕಂಡ ದಗ್ಗಿನ ಕಂಡ
ಯಾರ ಏನೋ ಏನಂತ ಕಮೆಂಟ್ ಮಾಡಿದ್ರು ಗೊತ್ತಾ? ತೋರಿಸ್ತೀನಿ ತಡಿಯ. ಹಾಂ, ಹ್ಞೂ, ನಿಮಗೆ ಸಿಕ್ಕಿರೋದು ಒಳ್ಳೆ ಹೆಂಡತಿ ಸಿಕ್ಕಿದ್ದಾರೆ ಸರ್, ಪುಣ್ಯವಂತರು ನೀವು, ಒಂಚೂರು ನಗಿ.
ತಮುತ್ತ ಊರಿಗೆ
ದಿನ ಜಗಳ ಮಾಡಿ ನಾವು.
ಬ್ಲಾಗ್ ಮಾಡ್ತಾರಮ್ಮ ಇದ್ರಲ್ಲಿ.
ಹಾಂ,
ಮಾ ನೋಡಿಲ್ಲಿ ದೇವ್ರು ಹೊರಡಿಸ್ತೀನಿ ಹೊರಡಿಸ್ತೀನಿ ಕಂಡ್ರು.
ದಿನ ಜಗಳ ಮಾಡಲ್ಲ, ನೀನು ಬೈದಿದ್ದಕ್ಕೆ ಜಗಳ ಮಾಡಿದ್ದು ನಾನು. ಏನು ಮಾಡಿ ಅಂತ ಕೇಳ್ತೀಯ ನನ್ನೇ?
ನಾನು ಮಾತಾಡ್ತೀಯಲ್ಲ, ಮಾತೇ ಬರಲ್ಲ, ಮಾತೇ ಆಡಲ್ಲ. ಕ್ಯಾಮ್ರಾ ಆಫ್ ಮಾಡಿದ್ರೆ ಮಾತೇ ನಿಲ್ಲಲ್ಲ ಅಲ್ವಾ?
ಆಫ್ ಮಾಡ್ರೆ,
ಬರೀ ಡೌ ನನ್ನ ಮಗ ನನ್ನ ಗಂಡ.
ಕ್ಯಾಮ್ರಾ ಆಫ್ ಮಾಡ್ರೆ ಕೋಪ ಎಲ್ಲ ಹೋಗ್ಬಿಡುತ್ತಾ?
ಹ್ಞೂ ಹೆಂಗ್ ಬೈದ್ರು ನೋಡವ ನಿನ್ನೆ ನನ್ನ, ನೆನಪಿಲ್ವಾ ನಿಂಗೆ?
ಯಾಕೆ? ಯಾವಾಗ?
ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೈಲಿಲ್ವಾ? ನೀನು ಏನು ಮಾಡಿದ್ಯಾ, ದಬಾಕಿದ್ಯಾ ಅಂದಿಲ್ವಾ ಪಪ್ಪ ನಂಗೆ ನಿನ್ನೆ
ಯಾರು? ಹೆಂಗ? ಯಾವಾಗ? ಓ ಹಂಗೆ. ಆಮೇಲೆ ಇನ್ನೇನಂದ್ರು?
ಅಷ್ಟೇ ಅಂದಿದ್ದು. ನೀನೇನು ಮಾಡಿ, ಅಯ್ಯೋ ಭಾರಿ ಮಾಡಿಯ ಬಿಡವ ಅಂತಾರೆ. ಹಂಗ ನಾನೇನು ಮಾಡೇ ಇಲ್ಲ ಅಲ್ವಾ? ಅಲ್ವೇನ ಗಂಡ? ಅಲ್ವಾ?
ಓ
ಅಲ್ವಾ? No reaction. Camera off ಮಾಡಲಿ, ಈಗ ನಮ್ಮ ವಂಶದವ್ರನ್ನೇ ಕರೀತಾರೆ ಅಲ್ವೇನಮ್ಮ? ಕ್ಯಾಮ್ರಾ ಆಫ್ ಮಾಡಿ ನಮ್ಮ ವಂಶನೇ ಕರಿತೀಯ ಅಲ್ವಾ? ನೋಡು ನೋಡು, ಮೀಸೆ ಮನೇಲಿ ನಗ್ತೀಯ ನನ್ನ ಗಂಡ.
ಅವ್ನು ತಾಯಿನ ಹಾಕಿ ಅವ್ನು ಬರೀ ಕ್ಯಾಮ್ರಾ ಬೇರೆ ಆಫ್ ಮಾಡ್ಬೇಕು.
ಗೊತ್ತೆತ್ತೀನಿ ಎಲ್ಲಿ ಕಾಣ್ತೀನೋ ಮಕ್ಕವ ಅಂತ. ಏ ಕರಿ ಅಜ್ಜಿ. ಅದಕ್ಕೆ ಸಾರಿ ಕೇಳಿದ್ದಲ್ವಾ? ಅದನ್ನು ಹೇಳ್ತೀಯಳೆ, ಸಾರಿ ಕೇಳಿದ್ನು ಹೇಳ್ತೀಯಳೆ ಅಂತ ನನ್ನ ಗಂಡ ಉರಿತೈತಿ ಈಗ ಅಲ್ವಾ? ಸಾರಿ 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 ಚಿನ್ನಮ್ಮ, ಸಾರಿ ಚಿನ್ನಮ್ಮ, ಸಾರಿ ಚಿನ್ನಮ್ಮ ಅಂತ ಬೆಗ್ ಮಾಡ್ತಿದ್ರು ಫ್ರೆಂಡ್ಸ್ ನನ್ನ ಯಜಮಾನ್ರು ಅಲ್ವಾ? ಅಲ್ವಾ? ಕಟ್ಟಾದ್ಮೇಲೆ ಹೇಳ್ತೀನಿ ಈಗ, ಕ್ಯಾಮ್ರಾ ಕಟ್ಟಾದ್ಮೇಲೆ ಹೇಳ್ತೀನಿ ಈಗ. ಅದು ಹೇಳ್ಬೇಕಾ ಕ್ಯಾಮ್ರಾ ಮುಂದೆ ಅಂತ ಈಗ ಅಲ್ವಾ ಚಿನ್ನಮ್ಮ? ನಮ್ಮ ಅಮ್ಮ ಇವನ್ನೆಲ್ಲ ಯಾಕೆ ಕೊಟ್ಟು ಕಳ್ಸುತ್ತೆ ಅನ್ಸುತ್ತೆ ನನಗೆ. ಅಂದರೆ ಕಬ್ಬು ನೋಡ್ರಿ ಇಲ್ಲಿ ಆಡ್ತಿರೋದ ಅಪ್ಪ ಮಗಂಗೆ ನಮ್ಮ ಅಮ್ಮ ಏನು ಕೊಟ್ಟು ಕಳ್ಸಿರುತ್ತೆ, ಒಂದು ಹದಿನೈದು ದಿನಕ್ಕೆ ಆಗೋಷ್ಟು ಕೊಟ್ಟು ಕಳ್ಸಿರುತ್ತೆ. ಇರುಪ್ಪ ಈರಪ್ಪನರ್ವು ಅಂದರೆ ನಮ್ಮಮ್ಮ ಅಂದರೆ ನಮ್ಮ ಅತ್ತೆ.
ತೋರಿಸ್ತೀನಿ ಇರು ದೇವ್ರ.
ಹ್ಞೂ ಚೆನ್ನಾಗಿದೆ ಫ್ರೆಂಡ್ಸ್ ದೂತ್ರಯ್ಯ. ಇದು ಬಳುನೆರ್ಲು ದೂತ್ರಯ್ಯ ಅಲ್ವಾ? ಅದು
ದಿನ ದಿನ ಕೂ ಬರುನಂದ್ರು. ಈ ಚಾಮ ಅಂತಾನು ಗೊತ್ತ, ಗುಣ್ಣಯ್ಯ ಅಂತಾನು ಗೊತ್ತಿಲ್ವ ನಮ್ಮ ನಿಂಗೆ?
ಇದು ಮೀಸೆ ಪತ್ತಾನೆ ಮಾಡಿಕೊಟ್ಟಿದ್ದು ಅಂದರೆ ಅದು ಇನ್ನೊಂದು ರೆಡ್ ಕಲರ್ದು
ಹ್ಮ್ ಹ್ಮ್ ಅದೇ ಗುಣ್ಣಯ್ಯ, ಇದು ದೂತರಾಯ,
ಇದು ಇದು ಮತ್ತೆ ನಾನು ಅದನ್ನೇ ತಾನೇ ಹೇಳಿದ್ದು ದೂತ್ರಯ್ಯ ಅಂತ.
ಇದು ಅದು ಗುಣ್ಣಯ್ಯನ
ಗುಣ ಏನು ತೋರಿಸು ಫ್ರೆಂಡ್ಸ್. ನೋಡಿ ನಮ್ಮಪ್ಪ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನಿಜವಾಗ್ಲೂ ಊರ ಕಡೆ, ಹಳ್ಳಿ ಊರ ಕಡೆಯವ್ರಿಗೆ ಗೊತ್ತಾಗುತ್ತೆ ದೇವ್ರುಗಳು ಹೆಂಗೆ ಅಂತ. ನೋಡಿ ಮುಖ ತೋರಿಸು
ಟಾಮಟ
ನೋಡಿ, ಕಿರೀಟ ಎಲ್ಲ ನೀಟಾಗಿ ಮಾಡಿತ್ತು. ಬಂಕ ಎಲ್ಲ ಕಟ್ಟೋಕ್ಕೆ ಒಂದು ಟೂ ಡೇಸ್ ತೊಗೊಂಡೈತೆ. ನೀಟಾಗಿ ಎಲ್ಲ ಮಾಡಿತ್ತು. ಎಲ್ಲ ಈಗ ಹಾಳು ಮಾಡಿದ್ದಾನೆ. ಮೂಗು ಮುಷ್ಣಿ ಎಲ್ಲ ಒಂಚೂರು ಚೂರು ಕಿತ್ತಾನೆ. ಅಂದರೆ ಆಟ ಆಡ್ತಿರ್ತಾನಲ್ಲ, ಅಲ್ಲಿ ಇಲ್ಲಿ ಬೀಳಿಸಿ ಹಂಗೆ ಮಾಡಿದಾನಷ್ಟೆ. ಯಾವಾಗಲೂ ದೇವ್ರ ಫ್ರೆಂಡ್ಸ್. ಅವ್ರ ಅಪ್ಪ ಇದ್ರಂತೂ ಫೋನಲ್ಲಿ ವಾದ್ಯ ಸೌಂಡ್ ಹಾಕೋದು ಕುಣಿಯೋದು, ಆ ವಾದ್ಯ ಸೌಂಡ್ ಹಾಕೋದು ಕುಣಿಯೋದು. ಈಗಲೂ ಕುಣಿತಾ ಇದ್ದ. ಈಗ ನಾ ಜ್ಞಾನ ಆಗ್ಬಿಡ್ತು ಏನಾರ ತಿನ್ನಬೇಕು ಅಂತ, ಅದಕ್ಕೆ ಕಬ್ಬು.
ಅಲ್ಲ, ತಿನ್ನಕ್ಕೆಲ್ಲ ಕೂದ್ಲು ಬೇಕಾಗಿತ್ತು ದೇವರಿಗೆಲ್ಲ ಏನೋ ಮಾಡಕ್ಕೆ.
ಫ್ರೆಂಡ್ಸ್ ಜಾ ಈಗ ಗೊತ್ತಾಗ್ತೈತಿ ಇವ್ನು ಯಾಕೆ ಕೇಳ್ದ ಅಂತ. ನಾನು ಕಬ್ಬು ತಗೊಬಂದಿದ್ದು, ಇವನು.
ಅಲ್ಲ ಅಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಇದು ಗುಣ್ಣಯ್ಯ, ಅದು ಅಲ್ಲಿ ಕುತ್ಕೊಂಡಿರೋದು ಚಾಮ.
ಹಾಂ ಸರಿ, ಜೋಳ ಯಾಕೆ ಈಗ ನಮ್ಮಮ್ಮ ಕಾಸಿನ ಜೋಳ ಅಂದರೆ ಅಲ್ಜೋಳ ಅಂತ ಬರುತ್ತಲ್ಲ ಕಾರ್ನು, ಅದು ಕೊಟ್ಟು ಕಳ್ಸಿದ್ದೆ. ಅದನ್ನ ಕೊಡಮ್ಮ ಅಂತ ಕೇಳ್ದ. ಅದಕ್ಕೆ ಬೇಡ ಮಗನ ಇವಾಗ ಬೇಡ, ಸಂಜೆ ಹುರ್ಕೊಡ್ತೀನಿ ಅದನ್ನ ಅಂತ ಹೇಳಿ. ಸ್ವಲ್ಪ ಗಟ್ಟಿ ಇದೆ ಅಂದರೆ ತೀರಾ ಹೇಳೋದಾದ್ರೆ ಸುಡ್ಬೋದು, ತಡೆಯವಾ ಇಲ್ಲ ಬೇಯಿಸ್ಬೋದು. ಅದು ಬೇಯಿಸಂಗೂ ಇಲ್ಲ ಸುಡಂಗೂ ಇಲ್ಲ, ಸ್ವಲ್ಪ ಇನ್ನೂ ಗಟ್ಟಿ ಇದೆ. ಹಂಗಾಗಿ ಅದನ್ನು ಹುರಿದ್ಬಿಟ್ಟು ಉಪ್ಪು ಖಾರ ಹಾಕು ಅಂತ ಹೇಳಿತ್ತು ನಮ್ಮತ್ತೆ. ಅದನ್ನು ಅದಕ್ಕೆ ಇವಾಗ ಮಾಡೋಕ್ಕೆ ಟೈಮ್ ಇಲ್ಲ ಮಗನೇ, ನಂಗೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಐತೆ, ಅದಕ್ಕೆ ಈಗ ಕಪ್ ಕೊಡ್ತೀನಿ ಹಿಂದೆ. ಈಗ ನಿಜಾಂಶ ಬಾಯ್ ಬಿಡ್ತವನೆ. ಅದನ್ನ ಕೂದಲು ಅಂದರೆ ದೂತ್ರ ಹೀಗೆ ಆಚ ಕಡೆ ಈ ಕಡೆ ಚಾಂಬ್ರು ಕೂದಲು ಇರುತ್ತಲ್ಲ, ಅದನ್ನ ಮಾಡೋಕ್ಕೆ ಬಾ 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 ಏನು ಕಲಾಕಾರ ಅಂತೀರ ನನ್ನ ಮಗ. ಹುಲಿ ಹುಲಿ ಕುಣಿತ ಹೆಂಗೆ ಮಾಡೋದು? ಅಲ್ಲಿ ಅಲ್ಲಿ ನಿಂತ್ಕೊಂಡು ತೋರ್ಸು. ದ ಇದು ಧನರಾಜ್ ಮಾಡಿದ್ನಲ್ಲ ಬಿಗ್ ಬಾಸಲ್ಲಿ, ಅದು ತೋರ್ಸು.
ಜಂಜರಾಜ
ಹಾಂ, ಹನುಮಂತ ಫ್ರೆಂಡ್.
ಅಲ್ಲಲ್ಲ ಕಣಮ್ಮ, ಅದು ಮಾಡಿದ್ದು ಅಲ್ಲಿ ಪವರಲ್ಲಿ.
ಹಾಂ ಹಾಂ ಮಾಡು ಮಾಡು ಈಗ ಹಳ್ಳಿ ಪವರಲ್ಲಿ ಹೆಂಗೆ ಮಾಡಿದ್ರು ಅಂತ. ಅಲ್ಲಿ ನಿಂತ್ಕೊಂಡು ಮಾಡು, ಕಾಣಂಗೆ ನೀಟಾಗಿ. ಹಾಂ ಹಾಂ ಮಾಡ್ಕೊಂಡ. ಅಷ್ಟು ದೂರ ಹೋದ್ರೆ ಕಾಣಲ್ಲ. ಹ್ಞೂ ಹ್ಞೂ ಸರಿ ಬಾ. ಹ್ಞೂ ಹಾಂ ಡನ್. ಇದು ಯಾವನಾದ್ರೂ ಹುಲಿ ಕುಣಿತ ಅಂತಾನೆ ಫ್ರೆಂಡ್ಸ್.
ಓ ಹುಲಿ ಕುಣಿತ ಅಲ್ಲ, ನಂಗೆ ಕೋತಿ ಕುಣಿತ ಬರುತ್ತೆ.
ಹ್ಞೂ ಓಕೆ ಬಾಯ್. ಇಲ್ಲಿ ಫ್ರೆಂಡ್ಸ್ಗೆ ಏನಾದರೂ ಹೇಳೋದಿದ್ರೆ ಹೇಳು.
ಫ್ರೆಂಡ್ಸ್, ನಮ್ಮ ಊರಲ್ಲಿ ಚಪ್ಪಟ ಕತ್ಕೊಡುತ್ತಂತೆ ನಮ್ಮ ತಾತ, ಅದಕ್ಕೆ ದೇವರೆಲ್ಲ ಕುಣಿತಿರೋದು.
ಹ್ಞೂ ಹೌದಾ ಫ್ರೆಂಡ್ಸ್? ಅಂದರೆ ನಿಮಗೆ ಒಂದು ವಿಷಯ ಗೊತ್ತಾ? ಏನು ಗೊತ್ತಾ, ಇವನು ಏನೇನೋ ಅಂದರೆ ಇವನಿಗೆ ಚಿಕ್ಕ ಮಕ್ಳು ಗೊತ್ತಲ್ಲ, ಆಟ ಆಡೋ ವಿಷಯ ಅದು ಇದು ಹೇಳ್ತಿರ್ತಾರೆ. ಫೋನ್ ಮಾಡಿ ತಾತ ನಂಗೆ ಗಣೇಶನ್ ಬೇಕು, ಅದು ಬೇಕು ಇದು ಬೇಕು ಅಂತಿದ್ದ. ಹೋಗೋ ಅಷ್ಟರೊಳಗೆ ರೆಡಿ ಮಾಡಿಟ್ಟಿದ್ರು. ಅಂದರೆ ಗಣೇಶನ ಥರ ಏನೋ ಒಂಚೂರು ಮಾಡಿ ಸಮಾಧಾನ ಮಾಡಿ ಆ ಥರ ಯಾವಾಗಲೂ ಬರೀ ಆಟ ಆಡೋದೇ ಹೇಳ್ತಾ ಇರ್ತಾರೆ ಅವ್ರ ತಾತ ಅಜ್ಜಿ ಹತ್ರ. ಇವ್ನ ಮೆಂಟಾಲಿಟಿ ಸೆಟ್ ಆಗೋದು ಅವ್ರ ಅಜ್ಜಿ ತಾತ ಬಿಟ್ಟರೆ ಇನ್ಯಾರು ಸೆಟ್ ಆಗಲ್ಲ. ಎಲ್ಲದನ್ನು ಎಷ್ಟು ನೀಟಾಗಿ ಅರ್ಥ ಮಾಡ್ಕೋತಾರೆ ಅಂದರೆ ಇವನ್ನ ಇವ್ನಿಗೆ ಏನು ಬೇಕು ಏನು ಬೇಡ ಎಲ್ಲ ಅರ್ಥ ಮಾಡ್ಕೋತಾರೆ. ಹೋಗೋ ಅಷ್ಟರೊಳಗೆ ಗಣಪತಿ ಎಲ್ಲ ಮಾಡಿ ಇಟ್ಬಿಟ್ಟಿತ್ತು ನಮ್ಮ ಅತ್ತೆ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೀನಲ್ಲ ಅದು. ಇವತ್ತು ಚಪ್ರ ಮಾಡು ತಾತ ಅಂತ ಹೇಳ್ತಾ ಇದ್ದ ರಾತ್ರಿ ಫೋನಲ್ಲಿ. ಈಗ ನೆಕ್ಸ್ಟ್ ಟೈಮ್ ಹೋದಾಗ ಚಪ್ರ ರೆಡಿ ಮಾಡಿರತ್ತಂತೆ.
ಅವನ್ನ ಮಾಡ್ಕೊಂತೀನಿ.
ಹಾಂ, ಇವನೇ ಮಾಡ್ಕೋತಾನಂತೆ.
ಪಪಾಯ ಪಪಾಯ ಎಲ್ಲ ಕಿತ್ಕೊಂಡು
ಹ್ಞೂ, ಪಪ್ಪಾಯ ಎಲೆ ಎಲೆ ಕಿತ್ಕೊಂಡು ಮಾಡ್ತಾನಂತೆ. ಇವ್ನು ಹೆಂಗೆ ಹೇಳ್ತಾನೆ ಹಂಗೆ ಫ್ರೆಂಡ್ಸ್, ಪಿನ್ ಟು ಪಿನ್ ನಮ್ಮ ಅತ್ತೆ ನಮ್ಮ ಮಾವ ಇದ್ದಾರಲ್ಲ ಸೇಮ್ ಇವ್ನು ಹೆಂಗೆ ಹೇಳ್ತಾನೆ ಹಂಗೆ ಮಾಡ್ತಾರೆ. ಅವ್ನು ಏನು ತಿಂತಾನೋ ಅದನ್ನೇ ಎಲ್ಲ ಫೇವರು, ಪುನರ್ವಂಗ್ ಫೇವರ್ ಏನಾಗಬೇಕು ಅದನ್ನೆಲ್ಲ ಮಾಡ್ತಾರೆ. ಅಷ್ಟು ಚೆನ್ನಾಗಿ ನೋಡ್ಕೋತಾರೆ. ನಾನು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ನಿಜವಾಗ್ಲೂ. ಕೆಲವೊಬ್ರು ಹೇಳ್ತಾ ಇರ್ತಾರೆ ನಮ್ಮ ಅತ್ತೆ ನಮ್ಮ ಮಾವ ಮುಟ್ಟು ನೋಡಿಲ್ಲ ನಮ್ಮ ಮಕ್ಕಳನ್ನ ಇಷ್ಟು ವರ್ಷ ಆದರೂ ಎತ್ಕೊಂಡೇ ಇಲ್ಲ, ನೀನೇ ಪುಣ್ಯ ಮಾಡಿದ್ಯಾ ಅಂತ. ಒಂಬತ್ತು ತಿಂಗಳು ನಾನು ಫೀಡಿಂಗ್ ಬಿಡಿಸ್ದಾಗಿಂದನೂ ಒಂಬತ್ತು ತಿಂಗಳಿಂದನೂ ನಮ್ಮ ಅತ್ತೆ ಮಗಳಲ್ಲೇ ಮಲ್ಕೊಂಡು ಬೆಳೆದಿದ್ದು.
ಈ ಗಾಡಿಲೆ ದೇವ್ರ ಕರ್ಕೊಂಡು ಹೋಗೋದು ನಮ್ಮ ಬೆಳಗಾಡಿಗೆ.
ಆದರೆ ಒಂದೇ ಒಂದು ಬೇಜಾರು ಏನು ಗೊತ್ತಾ ಫ್ರೆಂಡ್ಸ್, ಊರಿಗೆ ಹೋದಾಗ ನನ್ನ ಮಗ ಇದನ್ನಲ್ಲ ಅವನು ಹೊಡೆದ್ಬಾಕ್ಬಿಡೋದ ಅನ್ಸುತ್ತೆ, ಮುಟ್ಬಿಡ ಕಣೆ ನೀನು, ಹೋಗಿ ಒಳಿಕೆ ಹೋಗಿ ಒಳಿಕೆ ಅಂತ ಕಿರುಚ್ತಾ ಇರ್ತಾನೆ ಫ್ರೆಂಡ್ಸ್. ಓವರ್ ಆಕ್ಟಿಂಗ್ ಆಡ್ತಿರ್ತಾನೆ.
ಯಾಕವ್ವ ಮುತ್ಕೊಟ್ರೆ ಯಾವನಾರ ಬೀಳ್ತಾನ ಫ್ರೆಂಡ್ಸ್. ಓ ನಾನು ಎಲ್ಲಿ ತಳ್ಳದ್ನವ, ಮುತ್ಕೊಟ್ಟೆ ಅಷ್ಟೇ. ಮುತ್ಕೊಟ್ರೆ ಬೀಳ್ತಾರಕಂತ. ಲವ್ you love you ಹೇಳು, ಮುತ್ಕೊಡು. ಇಲ್ಲಷ್ಟೇ ರಾತ್ರಿ ಮಲಗುವಾಗ ಅಶಮ ನೀನು ನನ್ನ ಪ್ಲಾನ್ ಅಶಮ,
ಏಯ್ ಬಾಯ್ ಮುಚ್ಚು.
ನಿಮ್ ನನ್ನ ಪ್ಲಾನ್ ಅಶಮ ಅಂತಿರ್ತಾನೆ ಫ್ರೆಂಡ್ಸ್. ಈಗ ಡವ್ ಮಾಡ್ತಾನೆ, ಡವ್ ಊರಿಗೆ ಗೊತ್ತಷ್ಟು ಚೇಂಜು. ಫ್ರೆಂಡ್ಸ್ ಈ ಥರ ಬಿಲ್ಲೆ ಮಾಡಿಕೊಟ್ರೆ ತಿನ್ನುತ್ತೆ ನಮ್ಮ ಪಾಪು ಅಲ್ವಾ ಪಾಪು? ಅಲ್ವಾ ಪಾಪು? ಜಾನಿ ಪಾಪು ಏನು ಕಟ್ಟಿಂಗ್ ಮಾಡಿಸ್ಕೊಂಬಂದಿದ್ರೋ ಏನೋ ಅಪ್ಪ ಮಗ ಹೋಗಿ ನೋಡಲ್ಲ ಎಷ್ಟು.
ನಾನೇ ನೇಲಿಲ್ಲ, ಊಟ ಮಾಡ್ಕೊಂಡ್ಬಂದಿರೋದು ಬೀರಿ ಕುಚ್ಚಿ ಕುಚ್ಚಿ ಅಂತ.
ಮತ್ತೆ ಯಾರು ಪಪ್ಪನಾ? ಏನಾಗತ್ ನೋಡ್ರಲ್ಲ ಅಲ್ಲಿ ಮಗ ಬರೀ ಅಲ್ಲ ಫ್ರೆಂಡ್. ಏ ನೀಟಾಗಿ ಸಿಕ್ ಸಿಕ್ ನೀಟಾಗಿ ಕಲರ್ ಮಾಡು. ನೋಡಲ್ಲಿ ಗ್ಯಾಪ್ ಕೊಟ್ಟಿದ್ಯಾ?
ನೀನೇನ್ ಮಾಡ್ತಿದ್ಯಪ್ಪ?
ಡ್ಯಾನ್ಸ್ ಮಾಡ್ತಾ ಇದ್ದೀನಿ
ಹೋಮ್ವರ್ಕ್ ಮಾಡಿಸ್ತೀಯಾ?
ಫ್ರೆಂಡ್ಸ್. ಅವ್ವಾ ಇತ್ತಲ್ಲ ಫ್ರೆಂಡ್ಸ್, ಇವತ್ತು ಯಾರೋ ಒಬ್ರು ಸರ್ರಾಗ ಒದೆ ತಿಂದಾರೆ. ಯಾರು ಅಂತ ಕೇಳಿ. ಯಾಕೆ ಫ್ರೆಂಡ್ಸ್ ಒದೆ ತಿಂದ್ರಿ?
ಯಾರು? ದರ್ಶನ್. ದರ್ಶನ್
ದರ್ಶನ್. ಆ
ಯಾವ ತಿನ್ನೋ ಏನೋ.
ಈ ವ್ಲಾಗ್ನ ನಿಮ್ಮ ಮ್ಯಾಮ್ ನೋಡ್ತಾರೆ. ಸುಮ್ಮನೆ ತಮಾಷೆ ಮಾಡಿದೆ, ನೋಡಲ್ಲ.
ಯಾಕೆ
ನೋಡ್ಬೇಕಾ ನೋಡ್ಬಾರ್ದ?
ನೋಡ್ಬಿಡು.
ನಾ ನೋಡ್ಬೇಕಾ ನೋಡ್ಬಾರ್ದ? ನೋಡ್ಬಾರ್ದ. ಭಾರಿ ಚಾಲಾಕಿದ್ದಾರ ನಮ್ಮ ಗೌಡ್ರು. ಇವತ್ತೇನು ಕೊದೆ ತಿಂದ್ರು ಅಂತ ಹೇಳಿ.
ಎರಡು ಪುಕ್ಲ
ಆಮೇಲೆ ಆಮೇಲೆ
ರೂಮಿಗೆ ಹೋಗಕ್ಕೆ ಎರಡು ಪುಕ್ಲ
ಆಮೇಲೆ
ಒಳ್ಳೆ ಪುಕ್ಲಿಗೆಲ್ಲರೂ ಹೊರಗೆ ಬಿಟ್ಟರೆ ಪುಕ್ಲಿಗೆ ಹೋದ್ರ
ಇದಕ್ಕೆ ಏನಕ್ಕೆ
ಕುಡುಕ್ಲೆ
ಕರೆಕ್ಟಾಗಿ ಹೇಳು, ಬಾಯ್ ಬಿಟ್ಟು ಹೇಳು, ಬಾಯ್.
ತೋರಿಸ್ತಿ ಪೆನ್ಸಿಲ್ ತೋರಿಸ್ಬೇಕು.
ಹ್ಞೂ ಅದಕ್ಕ ಈಗ ಬಂತ ಫ್ರೆಂಡ್ಸ್. ಪುನರ್ವುಗೆ ತರ್ಡಿಂದ ಎಕ್ಸಾಮ್ ಸ್ಟಾರ್ಟು, ಸೋಮವಾರದಿಂದ ಸ್ಟಾರ್ಟು. ಗ್ರೀನ್ ಏನು ಮಾಡ್ದ ಈಗಿನ ಟು ಹಾಂ ಬರೀ ಸೆವೆಂಟೀನ್ ಕಲರ್ ಬೇಗ ಬೇಗ ಇನ್ನು ಎರಡು. ಸೊ ಪ್ರಾಕ್ಟೀಸು ಕೊಟ್ಟು ಮತ್ತು ಹೋಮ್ವರ್ಕು ಕೊಟ್ಟಿದ್ದಾರೆ. ಅವ್ನು ಕುತ್ಕೊಂಡಾಗ ಎಷ್ಟು ಗಂಟೆ ಆಯ್ತು ಬಚ್ಚಿನಿ? ಐದು ಗಂಟೆ ಅಲ್ಲ?
ಹ್ಮ್
ಅಲ್ಲ ಐದು ಗಂಟೆ ಅಲ್ಲ, ಅದಕ್ಕೂ ಬೇಗ ಆಯಿತು ಫ್ರೆಂಡ್ಸ್. ನಾಲ್ಕೂವರೆ ಅಂದ್ಕೊಳ್ಳಿ, ನಾಲ್ಕೂವರೆ ಆಗಿತ್ತು. ಈಗ ಆರೂವರೆ ಆಯಿತು, ಇವಾಗ ಮುಗಿಸಿದ್ದಾನೆ. ಇನ್ನೂ ಕಲರಿಂಗ್ಗೆ ಒಂದು ಬಾಕಿ ಇದೆ, ಮಾಡ್ತಿದ್ದಾನೆ. ಅವನು ಒಂದಂದರೆ ಎಷ್ಟೊತ್ತಾದರೂ ಬರೀತಾನೆ ಫ್ರೆಂಡ್ಸ್, ಅದೊಂದು ಖುಷಿ ನನಗೆ. ಎಷ್ಟೊತ್ತಾಗಲಿ ಹೋಮ್ವರ್ಕ್ ಮುಗಿಸೇ ಮಲ್ಗೋದು, ಮತ್ತು ಏನಾದರೂ ಕಲಿಯೋವರೆಗೂ ಬಿಡಲ್ಲ ನಮ್ಮ ಪಾಪು.
ಅಲ್ಲ ಕಣಪ್ಪ, ನೀನು ಸರಿಯಾಗಿ ಹೇಳಿಲ್ಲ, ನಾನು ಹೇಳ್ತೀನಿ ಕೇಳು.
ಏನು? ಹ್ಞೂ
ವಾರ ಹೋಮ್ವರ್ಕ್ ಆದ್ಮೇಲೆ ಆಟಾಡಿ ಊಟ ಮಾಡಿ ಮಲ್ಕೊಳ್ಳೋದಲ್ವ? ನಿಂಗೆ ದಿನ ಮಾಡೋದು ಮತ್ತೆ.
ಹ್ಞೂ, ನನ್ನ ಮಗ ಕರೆಕ್ಟಾಗಿ ಹೇಳ್ದ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಹೇಳ್ದ.
ಇವಮ್ಮಂಗೇನು ಇವಮ್ಮ ಇವಮ್ಮ ಏನಿರೋದು ಇವಮ್ಮಂಗೆ ಅದು ಅದು ಗೊತ್ತಿರ್ಬೇಕು ಕಣಮ್ಮ.
ಮುದ್ದೆ ಗುಮ್ಮ ಇದು ಫ್ರೆಂಡ್ಸ್, ಎಷ್ಟು ಒದೆ ತಿನ್ನುತ್ತೆ ಗೊತ್ತಾ ನನ್ನ ಕೈಲಿದು.
ಯಾರೊಬ್ರು ತುಂಬಾ.
ಅಯ್ಯೋ ನಾಚಿಕೆಟ್ಟನು ಫ್ರೆಂಡ್ಸ್, ನಾಚಿಕೆಟ್ಟನು ನನ್ನ ಮಗ. ಹೆಂಗೆ ಹೇಳ್ತಾನೆ ನೋಡಿ, ಅಷ್ಟು ಒದೆ ತಿಂದ.
ನಡೀಲಿ.
ಅಯ್ಯೋ ಕಟಿಂಗಾ ಫ್ರೆಂಡ್ಸ್, ಇನ್ನೂ ಹದಿನೈದು ಆಗಿಲ್ಲ ಮಾಡಿಸ್ಕೊಬಂದು ಹೆಂಗ್ ಬೆಳೆದೈತೆ ನೋಡಿ. ಹಂಗ ಕಟಿಂಗ್ ಮಾಡ್ಸೋದು ಯಾವನಾರು?
ನಾನೇನ್ ಮಾಡಕ್ಕಿಲ್ಲನಮ್ಮ, ನಾನೇನ್ ಹೇಳೋದು?
ಆ ನಿಧಾನಕ್ಕೆ ಮಾತಾಡು, ನಿಧಾನಕ್ಕೆ ಮಾತಾಡು, ಕಿವಿ ಡಮ್ ಅನ್ನತ್ತೆ ಮೇಲೆ, ನಿಧಾನ ಕೇಳು.
ನಿನ್ ಕಿವಿನ?
ಹ್ಞೂ ಹೇಳು. ಅಲ್ಲ ಏನು
ನಾನು ಅವನಿಗೆ ಆ ಪಪ್ಪುಂಗೆ ಹೇಳಿದಿನ ಅಂತ.
ಮತ್ತೆ ನೀನು ಪಪ್ಪ ತಾನೇ ಹೋಗಿದ್ದು ಕಟಿಂಗ್ ಮಾಡ್ಸೋಕ್ಕೆ?
ನಾನೇನ್ ಹೇಳಿಲ್ವಾ?
ನಿಧಾನಕ್ಕೆ ಮಾತಾಡು, ಕೇಳಿಸುತ್ತೆ. ಹಾಂ
ನಾನು ಯಾರು ಸೂಪರ್ ಕಟಿಂಗ್ ಮಾಡಕ್ ಹೇಳಿದ್ದು, ಅವರು ನೀಟಾಗಿ ಕಟಿಂಗ್ ಮಾಡಿಲ್ಲ.
ಹಾಂ
ಪಪ್ಪುನ ಈ ತರ ಹೇಳಿದ್ರ ನಂಗೇನು ಗೊತ್ತು?
ನೋಡು, ಇನ್ನು ಫಿಫ್ಟೀನ್ ಡೇಸ್ ಆಗಿಲ್ಲ, ಮತ್ತೆ ಅಲ್ಲೇ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಖರ್ಚು. ಅದು ನೀಟಾಗೂ ಮಾಡಿಲ್ಲ, ಕಣ್ಣು ಮುಚ್ತಾ.
ಅರೆ ನನ್ ತಪ್ಪ, ಅವರಲ್ವ ಮಾಡಿರೋದು?
ನೀನು ಹೇಳ್ಬೇಕು ತಾನೆ, ಈ ಥರ ಮಾಡಬೇಡಿ ನನಗೆ ನೀಟಾಗಿ ಮಾಡಿ ಅಂತ ಹೇಳ್ಬೇಕು ತಾನೆ.
ಏನಿರೋದು
ಹಾಂ
ಅವ್ರಿಗೇನು ಸಿಟ್ಟು ಬರ್ಸ್ತಾರೆ ಅವರು.
ಸಿಟ್ಟು ಬರುತ್ತಾರೆ ಅವರು.
ಅಂತಾರೆ ನೋಡಕ್ಕೆ
ಏನಪ್ಪ?
ಹೆಂಗ್ ಬರ್ತಾರೆ ಗೊತ್ತಾ?
ಹ್ಞೂ
ಒಂದ್ ಬರ್ತೆ ಕೀ ಕಂಡೋಯ್ತೆ, ಆ ಆ ಕಂಡೋಯ್ತೆ ಅಂತ ತಮಾಷೆ ಮಾಡ್ಕೊಂಡು ಬರ್ತಾರೆ.
ಹ್ಞೂ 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 ಹ್ಞೂ
ಅವಾಗ ಅವತ್ತು ತಮಾಷೆ ಮಾಡ್ಕೊಂಡು ಬಂದಾರೆ. ಆಮೇಲೆ ಬಂದ್ಬಿಟ್ಟು ಕೀ ತಗೊಬರ್ತಿದ್ದಾರೆ.
ಹ್ಞೂ ಹ್ಞೂ ನೋಡಪ್ಪ, ಯಾರು ಕಟಿಂಗ್ ಶಾಪ್ನವರಾ?
ಯಾರನ್ನ ಕರ್ಕೊಂಡು ನೋಡು. ಹ್ಞೂ
ಹ್ಞೂ ನಿನ್ನೇನಂತ ರೇಗಿಸ್ತಾರೆ? ಹ್ಞೂ ಹೆಬ್ಬುಲಿ ಹೆಬ್ಬುಲಿ ಅಂತ ರೇಗಿಸ್ತಾರಾ?
ಹೆಬ್ಬುಳಿ ಹೆಬ್ಬುಳಿ. ಹ್ಮ್
ನೀನು ಹೆಬ್ಬುಲಿನಾ? ನೀನು ಇಲಿ, ಹುಲಿ ಅಲ್ಲ.
ನಾನು ಹೆಬ್ಬುಳಿನೇ ಅಲ್ಲ, ನಾನು ಹೆಬ್ಬುಳಿ ಅಲ್ಲ.
ಹ್ಞೂ ಮತ್ತೆ ಇಲಿನಾ? ಎದ್ರಕಂತೀಯಲ್ಲ ಇಲಿ ನೀನು ಹಂಗಾರೆ.
ಸ್ಲೀಪರಿ ಎಲ್ಲ ಆ ಕತೆ ಎಲ್ಲ ಅಲ್ಲೇ ಮುಗ್ದೋಯ್ತೆ.
ಹೌದಾ? ಇನ್ನು ಎದ್ರಲ್ವಾ? ಎದ್ರತೀಯ ಎದ್ರಲ್ವಾ?
ಅದ್ರಲ್ಲ.
ಸ್ಟ್ರಾಂಗ್ ಆಯ್ನಾ? ಆರಾಮಾಗಿ ಒಬ್ಬನೇ ರೂಮಿಗೆ ಹೋಗ್ತೀಯಾ? ಹ್ಞೂ ಹೋಗ್ತೀಯಾ? ಹಾಂ
ಒಂದು ಸಿಡರ್ ಒಂದು ಸಿಲಿಂಡ್ರ್ ಕೊಡು, ಹೇಳ್ತು ತಿನ್ಬೇಕಾರೆ.
ಹ್ಞೂ ಸಿಲಿಂಡರ್ ಎತ್ತಿದ್ಯಾ? ರಿಯಲಿ?
ನಾನು ಔಷಧಿ ಇರೋದು ಕ್ಯಾನ ಎತ್ತಿದ್ದೀನಿ ನೋಡು.
ಹ್ಞೂ ಹ್ಞೂ ಹೌದಾ?
ಆಮೇಲೆ ಅಲ್ಲಿ ಕಾ ಅಲ್ಲಿ ಕಾಣ್ತಿದ್ದಲ್ಲ ಆ ಕಾಯಿನೇ ಎತ್ತಿದ್ದೀನಿ ನಾನು.
ಹ್ಞೂ ಕಾಯಿಗೂ ಸಿಲಿಂಡ್ರಿಗೂ ಡಿಫ್ರೆನ್ಸ್ ಇಲ್ವಾ ಮಗನೇ? ಸಿಲಿಂಡ್ರ್ ತುಂಬ ತೂಕ ಇರುತ್ತೆ ಗೊತ್ತಾ? ಟ್ವೆಂಟಿ ಕೆ ಜಿಸ್ ಇರುತ್ತೆ.
ಹ್ಞೂ ಹಗ್ಲೆಲ್ಲ ನಿದ್ದೆ ಮಾಡಿಸ್ತಿಲ್ಲ ನಾನು, ಯಾಕೆಂದರೆ ಪುನರ್ ಪ್ಲೀಸ್ ಬರೀ ಕಂದಮ್ಮ.
ಟೇಬಲ್ ನೋಡ್ಲಾ? ಟೇಬಲ್ ಎತ್ತು ನೋಡ.
ಹಾಂ ಸರಿ ತಗೋ, ಬರಿ ತಗೋ ಅಲ್ಲಿದೆ. ಈಗ ಮಲಗ್ಸಲ್ಲ ಫ್ರೆಂಡ್ಸ್ ಹಗ್ಲೊತ್ತು. ಅದಕ್ಕೆ ಏನು ಮಾಡ್ಬಿಡ್ತಾನೆ ಅಂದರೆ ಕೆಲವೊಂದು ಸಲ ಫುಲ್ ಅವನಿಗೆ ಹೋಮ್ವರ್ಕ್ ಮಾಡೋಕೆ ಮೂಡಿಲ್ಲ ಅಂತಂದರೆ ಬರಿತಾ ಬರಿತಾನೆ ತೂಗುಡಿಸ್ತಾ ಇರ್ತಾನೆ. ಸೊ ಹಂಗಾಗಿ ಮಧ್ಯಾಹ್ನ ಬೇಗ ಬಂದ ತಕ್ಷಣ ಬರೆಯೋ ಅಂದರೆ ಇಲ್ಲ ಅಮ್ಮ ಇನ್ನು ಐದು ನಿಮಿಷ ಆಟ ಆಡ್ತೀನಿ, ಹತ್ತು ನಿಮಿಷ ಆಟ ಆಡ್ತೀನಿ ಅಂತ ಬರೀ ಆಟ ಆಡಿದ್ದಾಯಿತು. ಇವಾಗ ಬರೆಯೋಕೆ ಈ ಥರ ಮಾಡ್ತೀನಿ, ಬರ್ದಿದ್ದೇನೆ ಒಂಚೂರು ಕಲರಿಂಗ್ ಹಾಕ್ಬೇಕಷ್ಟೇ. ಆಮೇಲೆ ಇವಾಗ ಬಿಗ್ ಬಾಸ್ ನೋಡೋದ್ರಿಂದ ಮತ್ತೆ ನಾನು ಇವಾಗ ಏನಾರ ಮಧ್ಯಾಹ್ನ ಹೊತ್ತು ಮಲಗಿಸಿದ್ರೆ ಅವನ್ನ ಮತ್ತೆ ಸಂಜೆ ಲೇಟಾಗಿ ಮಲಗ್ತಾನೆ. ಈಗ ನಾನೇ ಟಿ ವಿ ಆಫ್ ಮಾಡೋದೇ ಹನ್ನೊಂದು ಗಂಟೆ ಆಗ್ಬಿಡುತ್ತೆ. ಕೆಮ್ಮು ನೋಡು ಕೆಮ್ಮು. ಹ್ಞೂ ಬರಿ.
ತೋರಿಸ್ತೀನಿ ಫ್ರೆಂಡ್ಸ್, ನಾನು ಏನ್ ಬರೀತೀನಿ ಅಂತ. ಹಿಂಗ್ ಬರ್ದಿ, ಹಿಂಗ್ ಬರ್ದಿ, ಹಿಂಗ್ ಬರ್ದಿ, ಹಿಂಗ್ ಬರೆಯೋದು.
ಸೆವೆನ್.
ಸೆವೆನ್.
ಹ್ಞೂ ಸರಿ ಬರಿ. ಸೊ ಹಂಗಾಗಿ ಲೇಟ್ ಆಗಿಬಿಡುತ್ತೆ, ಮತ್ತೆ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗ್ಬಿಡುತ್ತೆ ಮಲಗೋದು. ಮತ್ತೆ ಬೆಳಗ್ಗೆ ಬೇಗ ಮಲಗಿಸಿರೆ, ಈಗ ಒಂಬತ್ತು ಗಂಟೆಗೆ ಮಲಗಿಸಿರೆ ಹನ್ನೆರಡು ಎಂಟು ಎಂಟುವರೆಗೆ ಎದ್ದೇಳ್ತಾನೆ ಬೆಳಗ್ಗೆ. ಇನ್ನೇನಾದರೂ ನಾನು ಬಿಗ್ ಬಾಸ್ ನೋಡಿಕೊಂಡು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲಗಿಸ್ಬಿಟ್ರೆ ಇನ್ನೇನು ಮುಗೀತು ಸ್ಕೂಲ್ ಅವತ್ತಿನ ಗತಿ. ಅದಕ್ಕೆ ಬೇಗ ಮಲಗಿಸ್ತೀನಿ ಫ್ರೆಂಡ್ಸ್. ಅಂದರೆ ಮಧ್ಯಾಹ್ನದ ಹೊತ್ತು ಮಲಗಿಸ್ತಾ ಇಲ್ಲ, ರಾತ್ರಿ ಹೊತ್ತು ಬೇಗ ಮಲಗಿಸ್ತೀನಿ. ಹಂಗೆ ಮಲಗಿಸಿ ಎಂಟು ಗಂಟೆಗೆ ಎದ್ದೇಳ್ತಾನೆ ಅಣ್ಣ.
ತೋರಿಸ್ತೀನಿ ಫ್ರೆಂಡ್ಸ್ ನಾನು ಏನ್ ಬರೀತೀನಿ ಅಂತ.
ತೋರಿಸ್ತಿದ್ದೀನಿ ಫ್ರೆಂಡ್ಸ್ ಏನು ಬರೀತಿದ್ದ ನನ್ನ ಮಗ ಅಂತ. ಏನು ಬರೀ ಏನು ಫ್ರೆಂಡ್ಸ್ ಅದು ಎ ಬಿ ಸಿ ಡಿ ಬರೀತಾರ ಫ್ರೆಂಡ್ಸ್ ಸೆವೆನ್ ಒಳಗಡೆ.
ನೋಡಿ ಫ್ರೆಂಡ್ಸ್. ಅಲ್ಲ ಫ್ರೆಂಡ್ಸ್, ಅಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕಲರ್ ಹಾಕಿದ್ವಿ ಫ್ರೆಂಡ್ಸ್.
ನೀಟಾಗಿ ಕಲರ್ ಹಾಕಿ. ಹೌದಾ ಸರಿ ಹಾಕು, ಬೇಗ ಬೇಗ ಹಾಕು.
ಹ್ಮ್
ಹಾಂ
ಡಿಗ್ರಿ ಹೊಡಿ ಅಂತೀಯ?
ಡಿಗ್ರಿ ಓದಿದ್ರೆ ಅದಕ್ಕೂ ಇದಕ್ಕೂ ಏನು ಸಂಬಂಧ
ಹೆಂಗ್ ಹೆಂಗ್ ಮಾಡಿರಲ್ಲ ಅಂತ ಹೇಳಪ್ಪ.
ಫ್ರೆಂಡ್ಸ್? ಏನಾದರೂ ಒಂದು ಕ್ವಶನ್ ಕೇಳ್ತಾನೆ, ಯಾವ ಥರ ಐತೆ ಎನಿಥಿಂಗ್. ಈಗ ಕ್ರಯಾನ್ಸ್ ಏನ್ರಿಂದ ಮಾಡಿದ್ದಾರೆ ಅಂತ ಕೇಳ್ತೇನೆ. ಆ ಆ ಉತ್ತರ ನನಗೆ ಏನು ಗೊತ್ತಿರುತ್ತೆ ಹೇಳಿರೆ ಏನು ಅವ್ನ ಡೈಲಾಗ್ ಏನು ಕೇಳಿ, ಹೇಳಿಲ್ಲ ಅಂದ್ರೆ ಏನಂತ ಹೇಳ್ತೀಯಾ?
ಡಿಗ್ರಿ ಹೊಡಿಯಲ್ಲ.
ಅಮ್ಮ ಡಿಗ್ರಿ ಓದಿನಿ ಅಂತೀಯ, ನಿಂಗೆ ಅದು ಗೊತ್ತಾಗಲ್ಮೇನಮ್ಮ ಅಂತಾನೆ.
ಆಮೇಲೆ ನಿಮ್ ಸಾರು ಹೋಗಮ್ಮ ಅಂತ ಮನೆ ಕಳಿಸ್ತಿದ್ರು ಅಲ್ವಾ?
ಹಾಂ ಇಲ್ಲಪ್ಪ, ನಾನು ರಾಂಗ್ ಸ್ಟೂಡೆಂಟು.
ಅಲ್ ಅಲ್ಲ ಕಣಪ್ಪ, ಜಗ್ಳಕ್ ಜಗ್ಳಕ್ ಬರ್ತೀಯ ಅಂತ ಮನೆ ಕಳಿಸ್ತಿದ್ರು, ನಾನು ನೋಡಿದೀನಿ ಬೇಕಾರೆ.
ಹ್ಞೂ ಅಯ್ಯೋ ಇವ್ ನೋಡಿದ್ದೇನೆ ಫ್ರೆಂಡ್ಸ್, ನಾನು ಸ್ಕೂ ಕಾಲೇಜಿಗೆ ಹೋಗಿದ್ದೆಲ್ಲ ನೋಡಿದ್ದೇನೆ. ನೋಡಿ ಹಿಂಗೆ ಡಿಗ್ರಿ ಓದಿಯಾ ಡಿಗ್ರಿ ಓದಿಯಾ ಅಂತ ಆಡ್ಕೋತಾನೆ ನನ್ನ, ಹೊಡೆದಾಕ್ಬಿಡ್ತೀನಿ ನನಗೆ.
ಡಿಗ್ರಿ ಹೊಡಿಯ, ಡಿಗ್ರಿ ಹೊಡಿಯ.
ಬರಿ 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 ಬೇಗ ಬರೀ ಕಂದ.
ರ್ಯಾಂಕ್ ಸ್ಟೂಡೆಂಟ್ ಅಂತೆ, ರ್ಯಾಂಕ್ ರ್ಯಾಂಕ್.
ಇನ್ನು ಸ್ವಲ್ಪ ಮುದ್ದೆ ಮಾಡಿಕೊಂಡು ಅನ್ನ ರೈಸ್ ಇತ್ತು ಮಧ್ಯಾಹ್ನದ್ದು, ಸೊ ಅದನ್ನೇ ಊಟ ಮಾಡಿಕೊಂಡು ಫಸ್ಟು ಪುನರ್ವನ್ ಮಲಗಿಸ್ಬಿಡ್ತೀನಿ. ಆಮೇಲೆ ನಾನು ಬಿಗ್ ಬಾಸ್ ನೋಡಿ ಮಲ್ಕೋತೀನಿ. ಇಷ್ಟೇ ರೊಟೀನು ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ. ಸೊ ನೀವು ಕಾಮೆಂಟ್ ಮಾಡೋದ್ರಿಂದ ನನಗೂ ಒಂಥರ ಸ್ಫೂರ್ತಿ ಅಂತಲೇ ಹೇಳ್ಬೋದು. ನನಗೊಂಥರ ಒಂದೊಂದು ಕಮೆಂಟನ್ನು ನಾನು ನೋಡ್ತೀನಿ. ಸೊ ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ಇನ್ಸ್ಟಾಗ್ರಾಮಲ್ಲೂ ಕೂಡ ವೈಫ್ ಆಫ್ ಪುನೀತ್ ಅಂತ ಇದೆ, ತುಂಬಾ ಅದು ಟ್ರೆಂಡಿಂಗಲ್ಲಿದೆ ನಂದು, ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you.